ಇದು ಬಹಳ ಪವಿತ್ರವಾದಂಥ ಐತಿಹಾಸಿಕವಾದಂಥ ಈ ಮಲೆಮಾದೇಶ್ವರ ಇದು ವಿಶೇಷವಾಗಿ ಎಲ್ಲ ವರ್ಗದ ಜನ ಬಡವರು ಮಧ್ಯಮ ವರ್ಗ ಎಲ್ಲವರ್ಗ ಜನ ಈ ದೇವರನ್ನ ಬಹಳ ಆರಾಧನೆ ಮಾಡ್ತಿದ್ದಾರೆ ಇಲ್ಲಿ ಒಂದು ಸಂಪ್ರದಾಯ ಮೊದಲಿಂದ ಕೂಡ ಬೆಳ್ಕೊಂಡು ಬಂದಿದೆ ಕಾಡಲ್ಲಿ ವಾಸ ಮಾಡೋರು ಕೂಡ ಇಲ್ಲಿ ಸೇವೆ ಮಾಡುವಂತಹ ಒಂದು ಭಾಗ್ಯ ಕೂಡ ಅಂದರೆ ಈ ಶಿವ ಶಿವ ಶಿವನ ಸ್ವರೂಪ ಇಲ್ಲಿ ಎಲ್ಲರೂ ಕೂಡ ಆಶ್ರಯವಾಗಿ ಬಹಳ ಅಪರಿಚಿತವಾಗಿ ಇದನ್ನ ಕಾಪಾಡಿಕೊಂಡು ಬಂದಿದ್ದಾರೆ ಸೊ ನಾವು ಕೂಡ ಕ್ಯಾಬಿನೆಟ್ನ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ ನಮ್ಮ ಆಚಾರ ವಿಚಾರಗಳು ಕೂಡ ಹೆಚ್ಚಿಗೆ ಪ್ರಚಾರ ಆಗಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ ಇದು ನಮ್ಮ ಸರ್ಕಾರ ಎಲ್ಲ ಇಂಥ ಧಾರ್ಮಿಕ ಕ್ಷೇತ್ರಗಳನ್ನೆಲ್ಲ ಕೂಡ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಹೊಸ ಪ್ರಾಧಿಕಾರಗಳನ್ನ ನಾವೆಲ್ಲ ರಕ್ಷಣೆ ಮಾಡ್ತಾ ಇದ್ದೀವಿ ಈಗ ನಮ್ಮ ಸರ್ಕಾರ ಬಂದ ಮೇಲೆ ಇಲ್ಲಿ ಪ್ರಾಧಿಕಾರ ಮಾಡಿದ್ದೀವಿ ಮೊನ್ನೆ ಎಲ್ಲಮ್ಮ ಕ್ಷೇತ್ರ ಮಾಡಿದ್ದೀವಿ ಚಾಮುಂಡಿ ಕ್ಷೇತ್ರ ಮಾಡಿದ್ರು ಬೇರೆಯವರು ಸರ್ಕಾರ ಅಧಿಕಾರದಲ್ಲಿ ಬಿ ಜೆ ಪಿ ವೃದ್ಧದಲ್ಲೂ ಅವರೇ ಯಾಕಿದೆ ಮಾಡಲಿಕ್ಕೆ ನಾವೇ ಯಾಕೆ ಮಾಡಬೇಕಾಯಿತು ಅಂದರೆ ನಾವು ಸರ್ವ ಜನಾಂಗ ಕೂಡ ಒಳ್ಳೇದಾಗಲಿ ಅಂತೇಳಿ ನಾವು ಬಯಸ್ತೇವೆ ಅಭಿವೃದ್ಧಿ ಮಾಡ್ತೇವೆ ನೀವು ಯಾರೇ ಕೇಳಿದ ಯಾವ್ಯಾವ ಕಾಲದಲ್ಲಿ ಏನೇನಾಯಿತು ಅಂತ ಈ ಇತಿಹಾಸಕ್ಕೆ ಬನ್ನಿ ಈ ದೇವರ ಇತಿಹಾಸಕ್ಕೆ ಬನ್ನಿ ನಮ್ಮ ರಾಜಕಾರಣ ಮುಖ್ಯ ಅಲ್ಲ ಮತ್ತೆ ಬಂದಂಥವ್ರಿಗೆ ಸರಿಯಾದೀನಿ ಪರಿಶುದ್ಧವಾದಂಥ ಬೇಡಿಕೆಯನ್ನು ಮಾಡಿಕೊಳ್ಳಿಕ್ಕೆ ನಾನು ಅವಕಾಶ ಮಾಡಬೇಕು ಅದನ್ನೆಲ್ಲ ಕೂಡ ಇವತ್ತು ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ ನಾನು ಇಲ್ಲಿಗೆ ಇಲ್ಲೇ ದಿನ ರಾತ್ರಿ ಬಂದೆ ಬೆಳಗ್ಗೆ ಪೂಜೆಗೆ ಬರಬೇಕು ಅಂತಲೇ ನಾನು ಇಲ್ಲಿಗೆ ಬಂದೆ ಭಾಳ ಸಂತೋಷದಿಂದ ಇವತ್ತು ಮಹದೇಶ್ವರ ದರ್ಶನ ಮಾಡಿದ್ದೇನೆ ಇನ್ನು ಸೇವೆ ಕೂಡ ಮಾಡುವಂಥ ಅವಕಾಶ ಸಿಕ್ಕಿದೆ ಇವತ್ತು ಎಲ್ಲರೂ ಕೂಡ ನಾಡಿಗೆ ರಾಜ್ಯಕ್ಕೆ ಒಳ್ಳೇದಾಗಲಿ ಇಲ್ಲ ಬಂದಂತ ಎಲ್ಲ ಭಕ್ತರಿಗೂ ಕೂಡ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವರೇನು ಬಯಸ್ಕೊಂಡಿರ್ತಾರೆ ಎಲ್ಲ ಕೂಡ ಭಗವಂತ ಅವರಿಗೆ ಸೃಷ್ಟಿಸಿದೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದೆ ಸಚಿವ ಬೆಟ್ಟದಷ್ಟು ನಿರೀಕ್ಷೆ ಇದೆ ಖಂಡಿತ ಅದಕ್ಕೋಸ್ಕರನೇ ಇಡೀ ಸರ್ಕಾರ ಇಲ್ಲಿಗೆ ಬಂದಿದೆ ಕಾವೇರಿ ಜಲಾನಯ ಪ್ರದೇಶದಲ್ಲಿ ಏನೇನು ನೀರ ಕೆಲಸ ಆಗಬೇಕು ಅಂತ ಹೇಳಿ ನಾನು ಮೊದಲ ಬಾರಿಗೆ ಈ ಸಚಿವನಾಗಿ ಇಲ್ಲಿ ಬೇಕಾದಷ್ಟು ಸಲೋದನ್ನು ಮಾಡಿದ್ದೀನಿ ಇನ್ನು ಭಾಳ ವಿಚಾರಗಳು ಇಲ್ಲಿ ಏನೇನಾಗಬೇಕು ಈಗಾಗಲೇ ನೀವು ರಸ್ತೆ ನೋಡಿದ್ದೀರಿ ಹಿಂದೆ ನಾವು ಬರಬೇಕಾದ್ರೆ ನಮ್ಮ ಮೂರಿಂದನೇ ಬರಬೇಕಾದ್ರೆ ನಾಲ್ಕೈದು ಗಂಟೆ ಆಗೋದು ಈಗ ಕೂಡ ಪ್ರತಿ ವರ್ಷ ಲಕ್ಷಾಂತರ ಜನ ಕಾವೇರಿ ದಾಟ್ಕೊಂಡು ಬರ್ತಾರೆ ಅದೊಂದು ದೊಡ್ಡ ಪದ್ಧತಿ ಇದೆ ರೋಡ್ ಮಾಡೋಕ್ಕೆ ಈಗಾಗಲ್ಲ ಮೇಕೆದಾಟು ಮುಗಿಲಿ ಯಾಕೆಂದ್ರೆ ನಾವು ಮಾಡಬೇಕು ಅಂತ ಐಡೆಂಟಿಫೈ ಮಾಡಿದ ಜಾಗದಲ್ಲಿ ಮಾಡಿದ್ರೆ ಮುಚ್ಚೋಗ್ತದೆ ಆದಮೇಲೆ ನೋಡೋಣ ಕೆಳಗಡೆ ಒಂದು ರೋಡ್ ಹಿಂದೆ ಒಂದು ಪ್ಲಾನ್ ಇತ್ತು ರಾಜಗೌಡ ಕಾಲಿಂದ ಒತ್ತ ಕೂತ್ಕೊಂಡು ಮಾತಾಡ್ತೀವಿ ಅವ್ರು ಏನೇನು ಪಾಧಿಕಾರಕ್ಕೆ ಏನೇನು ಕೊಡಬೇಕು ಮಾಡ್ತೀವಿ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ವೆಂಕಟೇಶ್ ಅವರು ನಮ್ಮ ಜಿಲ್ಲಾಧಿಕಾರಿಗಳು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ